ರಾಯಚೂರು ನಗರದ ಹೊರವಲಯದಲ್ಲಿ ಇರುವಂತಹ ಅಸ್ಕಿಹಾಳ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಹದಿನೇಳರಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ ಜಮೀನು ಇದ್ದು, ಇದರಲ್ಲಿ ಎಂಟು ಗುಂಟೆ ಜಮೀನನ್ನ ಪರಿಶಿಷ್ಟ ಜಾತಿ ಜನಾಂಗದವರ ರುದ್ರಭೂಮಿಗೆ ಬಿಟ್ಟು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದ ಆಂಜನೇಯ ಅವರು ಇದೀಗ ಏಕಾಏಕಿ ಜೆಸಿಬಿ ಮೂಲಕ ಕಾಂಪೌಂಡ್ ವಾಲ್ ನಿರ್ಮಾಣಕ್ಕೆ ಮುಂದಾಗಿರುವುದು ವಿವಾದಕ್ಕೆ ಕಾರಣವಾಗಿದೆ. ರಾಯಚೂರು ನಗರದ ವಾರ್ಡ್ ನಂಬರ್ ಮೂವತ್ತ ನಾಲ್ಕಕ್ಕೆ ಹೊಂದಿಕೊಂಡಿರುವ ಈ ಅಸ್ಕಿಹಾಳ ಗ್ರಾಮದಲ್ಲಿ ವರ್ಷಗಳಿಂದ ಪರಿಶಿಷ್ಟ ಜಾತಿ ಜನಾಂಗದ ಜನ ಮುತ್ತಾತ ತಾತ ಕಾಲದಿಂದಲೂ ಇದೇ ರುದ್ರಭೂಮಿಯಲ್ಲಿ ಶವ ಸಂಸ್ಕಾರ ಮಾಡುತ್ತಾ ಬಂದಿದ್ದೀವಿ ಅಂತ ಗ್ರಾಮಸ್ಥರು ತಿಳಿಸಿದ್ದಾರೆ. ಕೆಲವು ತಿಂಗಳ ಹಿಂದೆ ಈ ಜಮೀನನ್ನ ಖರೀದಿಸಿದ ಆಂಜನೇಯ ರಾಯಚೂರು ಅವರು ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿ ಎಂಟು ಗುಂಟೆ ಜಮೀನನ್ನ ರುದ್ರಭೂಮಿಗೆ ಬಿಟ್ಟು ಕೊಡ್ತೀವಿ ಅಂತ ವಾಗ್ದಾನ ನೀಡಿದ್ರು ಎನ್ನಲಾಗ್ತಾ ಇದೆ. ಆದ್ರೆ ನಿನ್ನೆ ಏಕಾಏಕಿ ಜೆಸಿಬಿ ಮೂಲಕ ಬುನಾದಿ ಪಾಯ ತೆಗೆಯಲು ಮತ್ತು ಕಾಂಪೌಂಡ್ ನಿರ್ಮಾಣಕ್ಕೆ ಮುಂದಾದಾಗ ಸ್ಥಳೀಯ ಪರಿಶಿಷ್ಟ ಜಾತಿ ಜನಾಂಗದ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿ ಜೆಸಿಬಿಯನ್ನ ವಾಪಸ್ ಕಳಿಸಿದ್ದಾರೆ. ಈ ಗ್ರಾಮದಲ್ಲಿ ನೂರಾರು ಕುಟುಂಬಗಳು ವಾಸವಿದ್ದು ಹೆಚ್ಚಿನವರು ಎಸ್ಎಚ್ಸಿ ಈ ಗ್ರಾಮದಲ್ಲಿ ನೂರಾರು ಕುಟುಂಬಗಳು ವಾಸವಿದ್ದು ಹೆಚ್ಚಿನವರು ಎಸ್ಸಿ ಮಾದಿಗ ಸಮುದಾಯಕ್ಕೆ ಸೇರಿದ್ದಾರೆ. ಈ ರುದ್ರಭೂಮಿಯನ್ನ ಹೊರತುಪಡಿಸಿ ನಮಗೆ ಬೇರೆ ಯಾವುದೇ ಶವ ಸಂಸ್ಕಾರ ಸ್ಥಳವಿಲ್ಲ. ಈಗಾಗಲೇ ಕೊಟ್ಟಿರುವ ವಾಗ್ದಾನವನ್ನ ಆಂಜನೇಯ ಅವರು ಪಾಲಿಸಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಾಗೇಶ್ ತಿಮ್ಮಪ್ಪ, ಕೃಷ್ಣ ಅಸ್ಕಿಹಾಳ, ಜಿಲ್ಲಾ ವಿಕಲಚೇತನರ ಘಟಕದ ಸದಸ್ಯರು ಮಾಣಿಕ ಅಸ್ಕಿಹಾಳ, ಪ್ರಶಾಂತ್, ಶಿವಕುಮಾರ್, ಶ್ರೀನಿವಾಸ್, ಮನು ಸೇರಿ ಹಲವರು ಉಪಸ್ಥಿತರಿದ್ದರು. ಎಸ್.